ಎಂಬ ರಾಮನಾಮವನ್ನು ಭಕ್ತಿಪೂರ್ವಕವಾಗಿ ಪಠಿಸುತ್ತಾ, ರಾಮಾಯಣ ಮಹಾಕಾವ್ಯವು ಭಾರತೀಯರ ಪವಿತ್ರ ಗ್ರಂಥಗಳಲ್ಲಿ ಒಂದು. ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿರುವ ಅಸಂಖ್ಯಾತ ಭಕ್ತರಲ್ಲಿ ನಾವು ಒಬ್ಬರಾಗೋಣ ಎಂಬ ಆಶಯದೊಂದಿಗೆ ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಂಪೂರ್ಣ ರಾಮಾಯಣದ ದೃಶ್ಯಾವಳಿಗಳ ನಾಟಕದ ಪ್ರದರ್ಶನವನ್ನು ಪ್ರಸ್ತುತಪಡಿಸಲಿದ್ದೇವೆ. ಮೊದಲಿಗೆ ರಾಮಾಯಣದ ಚರಿತ್ರೆಯ ಭಾಗವಾಗಿ ಶ್ರೀರಾಮನ ಜನನ. ಭರತಖಂಡದ ಉತ್ತರ ದಿಕ್ಕಿನಲ್ಲಿ ಕೋಸಲ ರಾಜ್ಯವಿತ್ತು. ಸರಯೂ ನದಿಯ ತೀರದಲ್ಲಿದ್ದ ಅಯೋಧ್ಯೆ ಅದರ ರಾಜಧಾನಿಯಾಗಿತ್ತು. ಸೂರ್ಯವಂಶದವನಾದ ದಶರಥ ಮಹಾರಾಜನು ಕೋಸಲ ರಾಜ್ಯದ ರಾಜನಾಗಿದ್ದನು. ಆತ ಮಹಾಪರಾಕ್ರಮಿ ಮತ್ತು ಧರ್ಮಶೀಲವಂತನಾಗಿದ್ದನು. ಭಾಗ ಪಾಯಸವನ್ನು ಕೌಸಲ್ಯೆಗೆ, ಉಳಿದ ಅರ್ಧ ಭಾಗವನ್ನು ಸುಮಿತ್ರೆ ಮತ್ತು ಕೈಕೇಯಿಯರಿಗೆ. ಕೌಸಲ್ಯೆ ರಾಮನೆಂಬ ಗಂಡು ಮಗುವಿಗೆ, ಸುಮಿತ್ರೆಯು ಲಕ್ಷ್ಮಣ ಶತ್ರುಘ್ನನೆಂಬ ಅವಳಿ ಗಂಡು ಮಕ್ಕಳಿಗೆ ಹಾಗೂ ಕೈಕೇಯಿ ಭರತನೆಂಬ ಗಂಡು ಮಗುವಿಗೆ ಜನ್ಮ ನೀಡಿದರು. ಮುಂದುವರೆದಂತೆ ಭೂಮಿ ತಾಯಿ ಸೀತಾಮಾತೆಯ ಜನನ. ಒಂದು ಕಾಲದಲ್ಲಿ ವಿಪರೀತ ಬರಗಾಲವನ್ನು ಎದುರಿಸುತ್ತಿದ್ದ ಮಿಥಿಲಾ ರಾಜ್ಯವನ್ನು ಸಮಸ್ಯೆಗಳಿಂದ ಮುಕ್ತಿಗೊಳಿಸಿದರು. ಅವಳು ತನ್ನ ಸ್ವಯಂವರ ಮಾಲೆಯನ್ನು ಅವನಿಗೆ ಹಾಕಿ ತನ್ನ ಜೀವನ ಸಂಗಾತಿಯಾಗಿ ಸ್ವೀಕರಿಸಿದಳು. ಶ್ರೀರಾಮ ಸೀತಾಮಾತೆಯ ವನವಾಸ. ಶ್ರೀರಾಮನು ವನವಾಸಕ್ಕೆ ಹೋಗಿ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾನೆ. ದಶರಥ.